ಸ್ಟಾರ್ಟ್ ಮಲ್ಪಿ.
ಸ್ಟಾರ್ಟ್ ದಾದ ಪಂಡ ದಾದ ಬನ್ನಿ.
ಆಪ್ಷನ್ ಅಕ್ಲೆ ಕೊಂಜಿ ನಮ್ಮ ಆ, ನಿಕ್ಲೆ
ಆಪ್ಷನ್. ಇತ್ತೆ ಏರ್ಲ
ಗೈಸ್, ದಾದೆ ಗೊತ್ತಿನ ಗೈಸ್, ನಿಕ್ಲೆ ಒಂಜಿ ಆಪ್ಷನ್ ಕೊರ್ಪ. ಹ್ಮ್ ದಾದ ಗೊತ್ತ, ನಿಕ್ಲೆಗ್ ತೆಂಕ್ಲ ಯೂಟ್ಯೂಬ್ ಚಾನಲ್ ಅಡಿಗೆ ಮಲ್ತ್ ಪಾಡುಂದು ಆಸೆ ಇಪ್ಪುಂಡು. ಕೆಲ ಕೇನರ ಮುಜುಗರ ಆಪುಂಡು ಅತ.
ಅಂಚ.
ಅಂಚ.
ಅಗ್ಲ ಅಡಿಗೆ ಮಲ್ಪುನ ವಿಡಿಯೋ ಮಲ್ತದ ನಮ್ಮ ಯೂಟ್ಯೂಬ್ ಪಾಡ್ನ ಅಂಚ ಆಪ್ಷನ್.
ಅಂದ ಅಂದ್ ಅಕ್ಲ ಅಡಿಗೆ ಮಲ್ತಿನೇನು ಎಂಕ್ಲು ಯೂಟ್ಯೂಬ್ ಪಾಡ್ನ.
ಅಂಚ ಏರೆ ಗಂಡಲ ಇಷ್ಟ ಇತ್ತು.
ಇಷ್ಟ ಇತ್ತು ಎಂಕ್ಲೆ ಕಮೆಂಟ್ ಕಮೆಂಟ್ ಮಲ್ಪಲೆ ಎಂಕ್ಲು ನಿಕ್ಲ.
ಕಮೆಂಟ್ ಮಲ್ಪುಲೆ. ದಾದನ ಬೇಲೆದನ, ದಾದ ಶಾಪ್ ದನ.
ಒಂಜಿ ಶಾಪ್ ದನ, ಒಂಜಿ ಅಂಗಡಿದನ ನಿಕ್ಲೆಗ್ ವೀಡಿಯೋ ಮಲ್ತದ ಎಂಕ್ಲು ಪಾಡಂಡ ಎಂಕ್ಲ ಕಮೆಂಟ್ ತೆರಿಪಲೆ. ಬೊಕ್ಕ ಏರೆಗನ ಅಡಿಗೆ ಮಲ್ ಅಡಿಗೆ ಮಲ್ತಿನ ನಿಕ್ಲ ವೀಡಿಯೋ ಮಲ್ತದ ಎಂಕ್ಲ ಯೂಟ್ಯೂಬ್ ಪಾಡಂಡಲ ಐಕ್ಲ ಒಂಜಿ ಕಮೆಂಟ್ ಮಲ್ಪಲೆ. ಎಂಕ್ಲು ಬತ್ತದ ನಿಕ್ಲಾಡ ಬತ್ತದ ವೀಡಿಯೋ ಮಲ್ತೊಂದು ಬರ್ಪ. ಅಂಚನೆ ಅಂಗಡಿದಲ್ಲ, ಅಂಚನೆ ಅಂಗಡಿದಲ ವೀಡಿಯೋ ಮಲ್ಪುಂಡ ಎಂಕ್ಲು ಬತ್ತದ ವೀಡಿಯೋ ಮಲ್ತದ ಎಂಕ್ಲನ ಯೂಟ್ಯೂಬ್ ಚಾನಲ್ಡ್ ಅಪ್ಲೋಡ್ ಮಲ್ಪ. ನಿಕ್ಲು ಇಷ್ಟ ಇತ್ತಂಡ ಕಮೆಂಟ್ ಏರನ್ನ ತೆರಿಪಲೆ. ಫ್ರೆಂಡ್ಸ್, ಎಂಚೊಲ್ಲರು? ಏರೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದುಜಾರ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತು ತೂಲೆ. ಅಂಚನೆ ಇನ್ಸ್ಟಾಡುಲ್ಲ, ಇನ್ಸ್ಟಾಡ್ಲ ಫಾಲೋ ಮಲ್ಪಲೆ. ಒಂದೇ ಚಾನಲ್ ಪುದರಿಪ್ಪುನು Appu Tulu vlogs ಉಂದುಲ ಇನ್ಸ್ಟಾಡ್ಲುಂಡು. ಅವುಲ ಎಂಕ್ಲ ಫಾಲೋ ಮಲ್ತಿನ ಪ್ಲೀಸ್ ಅವುಲ ಫಾಲೋ ಮಲ್ಪಲೆ. ಇನಿ ಟೊಮೆಟೊ ಸಾಂಬಾರ್ ಸಿಂಪಲ್ ಅದು ಇಲ್ಲಡ್ ಎಂಚ ಟೊಮೆಟೊ ಸಾಂಬಾರ್ ಮಲ್ಪೊಲಿ ಪಂಡುದು. ಮಸ್ತ್ ಮಸಾಲೆ ಎಲ್ಲ ಇಜ್ಜೈಕ್. ಸಿಂಪಲ್ ಅದು ಒಂಜಿ ಪತ್ತು ನಿಮಿಷ ಟೊಮೆಟೊ ಸಾಂಬಾರ್ ಮಲ್ಪೊಲಿ. ಪಂಡ ಒಂಜೇ ರೀತಿ ಟೊಮೆಟೊ ಸಾಂಬಾರ್ ತಿಂದು ತಿಂದು ಬೇಜಾರದಿಪ್ಪುಂಡು. ಕೆಲವು ಟೊಮೆಟೊ ಸಾಂಬಾರ್ ಇಷ್ಟ ಇಪ್ಪುಜಿ. ಐಕ್ಕೋಸ್ಕರ ಒಂದು ಟೊಮೆಟೊ ಸಾಂಬಾರ್ ಚಪಾತಿ ತಿನ್ನೊಳಿ, ಅಂಚನೆ ದೋಸೆ, ಇಡ್ಲಿ, ಒಣಸುಲ ಮಲ್ಪೊಲಿ. ಒಣಸುಗಳ ಲಾಯ್ಕ್ ಆಪುಂಡು. ಅಂಚ ಕೆಲವು ಜನ ಸಬ್ಸ್ಕ್ರೈಬ್ ಇಲ್ಲ ಬಲೆ ಇಲ್ಲ ಬಲೆ ಅವುಲು ಮಸ್ತ್ ಖುಷಿ ಆಪುಂಡು. ನಮ್ಮ ಪ್ರೀತಿಡ್ ಲೆಪ್ಪುನಗ ಮಸ್ತ್ ಖುಷಿ ಆಪುಂಡು. ಅಕ್ಲೆ ಎಂಕ್ಲೆನ ಕಿನ್ನಿ ಕಿನ್ನಿ ಯೂಟ್ಯೂಬರ್ನಕ್ಲೆಲ್ಲ ಏನ ಪನ್ಪೆರ್ ಲೆಪ್ಪೆರತ್ತ, ಅವೇ ಮಸ್ತ್ ಖುಷಿ ಆಪುಂಡು. ಕೆಲವು ಜನ ಯೂಟ್ಯೂಬ್ ನಮ್ಮ ಮೆಸೇಜ್ ಮಲ್ತಂಡಲ ಮಲ್ಲ ಮಲ್ಲ ಯೂಟ್ಯೂಬರ್ನಕ್ಲು ನಮ್ ಕೆಲವರು ಜನ ರಿಪ್ಲೈ ಕೊರ್ಪುಜೆರ್ ನಮನ್. ಅಂಚ ಮಸ್ತ್ ಪ್ರೀತಿಡ್ ಲೆಪ್ಪುನಗ ಖುಷಿ ಆಪುಂಡು. ಆಯ್ನಾತ್ ಬೇಗ ನಿಕ್ಲೆಲ್ಲ ಕಾಂಟ್ಯಾಕ್ಟ್ ಮಲ್ಪುಗ. ಅಂಚನೆ ನಿಕ್ಲೆಡ ಪಾತೆರ್ಂದು ಮಸ್ತ್ ಎಕ್ಸೈಟೆಡ್ ಉಲ್ಲೆ. ತುಕ ರಡ್ಡ್ ತಿಂಗೊಲು ಆಯ್ಜಿ, ರಡ್ಡ್ ತಿಂಗೊಲ ಕರಿದ್ ಬೊಕ್ಕ ಮಾಂತೆರೆಲ ಮೀಟ್ ಆಕ. ಏರ್ ಏರ್ ಎಂಕ್ಲೆನ ಬರ ಪಂತೆರ್ ಲೈವ್ ಇತ್ತೆ ಬತ್ತುಂಡ ಬರ ಪನೊಂದಿಪ್ಪೆರ್, ಗ್ಯಾರಂಟಿ ಬರ್ಪ ನಿಕ್ಲೆನ ಅಡೆಗ್. ಅಂಚನೆ ಸಾಂಬಾರ್ ಮಲ್ಪಲೆ. ಸಾಂಬಾರ್ ಮಲ್ತಕ ಎಂಚ ಬತ್ತಂದು ಕಮೆಂಟ್ ತೆರಿಪಲೆ. ಇತ್ತೆ ಬಲೆ ಪೋಯಿ ತೂವೊಂದು ಬರ್ಕ. ಇಷ್ಟ ಆಂಡ ಲೈಕ್ ಕೊರ್ಪು ಮರಪೊಚಿ. ಪೋಯಿ ಗೈಸ್, ತೂವೊಂದು ಬರ್ಕ ಬಲೆ.
ಗೈಸ್, ನಾಲ್ ಚರಿ ಟೊಮೆಟೊ ತಂದೆ ಅಂಚ ರಡ್ಡ್ ಕಟ್ ಕಟ್ ಮಲ್ತದೆ. ತುಲೆ ಬೇಗ ಆಪುಂಡು ಸಾಂಬಾರು. ಪಂಡ ಚೂರು ವೆರೈಟಿ ಸಾಂಬಾರು ಉಂದು. ಡೈಲಿ ಟೊಮೆಟೊ ಸಾಂಬಾರು ಒಂಜೇ ರೀತಿ ಮಲ್ತಿನ ಟೇಸ್ಟ್ ಆಪುಜತೆ. ಕೆಲಕ್ಲೆ ಬೇಜಾರಪ್ಪುಂಡು, ಒಂಜೇ ಲೆಕ್ಕ ಟೊಮೆಟೊ ಸಾಂಬಾರು ಇಷ್ಟ ಇಪ್ಪುಜಿ. ಇಂಚರ ಟ್ರೈ ಮಲ್ತಲೆ, ಮಸ್ತ್ ಸೂಪರ್ ಆಪುಂಡು ಒಣಸುಗೊಂಜಿ. ತುಲೆ ನಾಲ್ ಚರಿ ಟೊಮೆಟೊ ತಂದೆ. They ಮೂಲು ಬುಳಂತೇರಿ ಒಂಜಿ ಒಂಜಿ ಚಮಚದಾತ್, ಒಂಜಿ ಚಮಚ ಬದಲು ಪಾಡ್ದೆ. ಪೊಡಿ ಇತ್ತುಂಡ ಆಪುಂಡು ನಮಕ್, ಬುಳಂತೆದ ಪೊಡಿ ಇತ್ತುಂಡ ಆಪುಂಡು, ಇಟ್ಟಿಪ್ಪುಂಡತೆ. ಇಂಚ ಮುಲ್ಪ ತಾರೆ ಒಂಜಿ ಕೊಣತೀತೆ ನಾನು. ಅವು ನಮಕ್ ಏತ್ ಟೊಮೆಟೊ ದೆತ್ತೊಂದು ಮಾತ್ ತಾರೆ ದೆತ್ತೊಂಡಾರ್ ನಾಂಡ್. ಬೊಕ್ಕ ಖಾರದ ಪೊಡಿ, ಮಂಜಲ್ ಪೊಡಿ, ಈತ್ ಸಿಂಪಲ್. ಬೊಕ್ಕ ತುಪ್ಪಲ ಎಣ್ಣೆಲ. ನೀರು ಪಾಡ್ದಿತ್ತೆ ಬೇಯರ್ದೀಕ. ಒಂಜಿ ಚೊಂಬು ನೀರು ಪಾಡಿ, ನೆಟ್ಟು ಚೊಂಬುಡು ಒಂಜಿ ಚೊಂಬು ಪಾಡಿ ನೀರು. ಗ್ಯಾಸ್ ಪೊತ್ತಾಗ ಕ್ಯಾಮರಾಮ್ಯಾನ್ ಇಜ್ಜೆರ್, ಕ್ಯಾಮರಾಮ್ಯಾನ್ ಕೆಲಸ ಪೋತೇರಿನಿ. ಉಪ್ಪು ಪಾಡ್ರೆಜ್ಜಿ, ಉಪ್ಪು ಪಾಡಂದೆ ಬೇಯ್ಪೌಂಡು. ಬೊಕ್ಕ ನೆತ್ತೆ ಸಿಪ್ಪೆ ದೆಪ್ಪರಿಜ್ಜಿ ಗೈಸ್. ಭಾರಿ ಟೇಸ್ಟ್ ಆಪುಂಡು, ಒರ ಟ್ರೈ ಮಲ್ತುಲೆ ನಿಕ್ಲು. ಇಂಚರ ಟ್ರೈ ಮಲ್ಪಲೆ. ವೀಡಿಯೋ ಪಾಡ್ನಿ ಪೂರ ವೀಡಿಯೋಲ ತೂಲೆ. ನಿಕ್ಲು ಇಷ್ಟ ಆಪುನ ಅಡಿಗೆ ಬೊಕ್ಕ ಮಲ್ಪರೆ ಆಪುನ ಇಲ್ಲಡ್. ಬಾರಿ ಮಸ್ತ್ ಮಸಾಲೆ ಪಾಡ್ದೆನ ಅಡಿಗೆ ಅವುಲ ಮಲ್ಪುಜಿ. ಪಂಡ ಕೆಲಕ್ಲೆಗ್ ಮಸ್ತ್ ಮಸಾಲೆ ಇಷ್ಟ ಆಪುಜತೆ. ಯಾನ್ ಪಾಡ್ನ ರೆಸಿಪಿ ಉಂಡತೆ ಟೊಮೆಟೊ ಸಾರಾಡು ಬೇಡ, ಮಸಾಲೆ ಕಡಿಮೆನೆ. ನಮಕ್ ಮಾತ್ರ ರಪ್ಪ ರಪ್ಪ ಆವೊಡು ಅಡಿಗೆ, ಐಕ್ಕೋಸ್ಕರ ಮಸಾಲೆ ಪೂರ ಕಡಿಮೆನೆ. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಪುನು ಮರಪೊಚ್ಚಿ. ಸಿಂಪಲ್ ಸಿಂಪಲ್ ನಿಕ್ಲೆಗ್ ಬೇಗ ಆಪುನೆ ಅಡಿಗೆನೇ ಪಾಡೊಂದಿಪ್ಪೆ. ರಡ್ಡ್ ಚಮಚ ಖಾರದ ಪೊಡಿ ಪಾಡ್ದೆ, ಮುಂಚಿದ ಪೊಡಿ. ಸರಿ, ರಡ್ಡ್ ಬಗೆಟ್ಲ ಖಾರದ ಪೊಡಿ ಪನ್ಪೆರ್, ಮುಂಚಿದ ಪೊಡಿಲ ಪನ್ಪೆರ್ ಗೈಸ್. ಅಂಚನೆ ಅರ್ಧ ಚಮಚ ಮಂಜಲ್, ಅಂಚನೆ ಕಿನ್ನಿ ಕಿನ್ನಿ ತುಂಡು ಮೂಜಿ ಶುಂಠಿ. ಖಾರ ಏತ್ ಬೋಡು ನಿಕ್ಲೆ ಕಾಯಿ ಮುಂಚಿ ಆತ್. ಯಾಮಂಡ ಜೀರಿಗೆ ಮುಂಚಿ ದೆತ್ತೊಂದೆ, ಕಾಯಿ ಮುಂಚಿತ್ನ ಕಾಯಿ ಮುಂಚಿ ಪಾಡೊಲಿ. ಜೀರಿಗೆ ಮುಂಚಿ ದಾಯೆ ಪಾಡ್ನ ಪಂಡ ಜೀರ್ಣ ಆರ. ಇತ್ತೆ ಶುಂಠಿಲ ಅಂಚನೆ ಜೀರ್ಣ ಆರನೆ ಪಾಡ್ನು. ಅಂಚನೆ ಉಂದು ಮಸ್ತ್ ಎಡ್ಡೆ ಜೀರ್ಣ ಆರ. ಜೀರಿಗೆ ಮುಂಚಿ ಪನ್ಪೆರ್, ಉರಿ ಮುಂಚಿ ಪನ್ಪೆರ್, ಒಂಜೊಂಜಿ ಊರುಡು ಒಂಜೊಂಜಿ ಪುದರ್ ಪನ್ಪೆರ್ ಗೈಸ್. ಅಂಚ ಎಡ್ಡೆ ಮುಂಚಿದೆಲ್ಲ ಪೊಡಿ ಪಾಡ್ನ ಇನಿಕ್ ನಮ್ಮ ಅಡಿಗೆಗೆ ಅವು ಜೀರ್ಣ ಆರ, ಗ್ಯಾಸ್ಟ್ರಿಕ್ ಪೂರ ಆಪುಜತೆ ಗೈಸ್, ಐಕ್ಕೋಸ್ಕರ ಪಾಡ್ನು. ತೂಲೆ ಒಂದು ಚಮಚ ಮೂಲು ಬುಳಂತಾರೆ ಬುಳಂತಾರಿ ಒಂದು ಚಮಚೆ ಚಮಚೆಡ್ ಗೈಸ್. ಗೊತ್ತಾಯ್ಜಿನ ಡೌಟ್ ಇತ್ತಿನ ಕಮೆಂಟ್ ಕೇನ್ನೆ. ಅಂಚಿನ ಅರ್ಧ ಗಡಿ ತಾರಾಯಿ, ಅಂಚಿನ ಚೂರು ಬೆಲ್ಲ.
ಇಂದೆಲ್ಲ ಬೇಯ್ಪದಿತ್ತ ಟೊಮೆಟೊ ನೆತ್ತ ಸಿಪ್ಪೆ ದೆಪ್ಪರೆ ಇಜ್ಜಿ. ಉಂದು ನೀರು ಒಟ್ಟು ಪಾಡ್ದು ಕಡೆಂಡ ಆಂಡ್ ಆತೆ, ದಾಲ ಬಂಗ ಇಜ್ಜಿ. ಇಂಚ ಟ್ರೈ ಮಲ್ತುಲಿ. ಒರ ಪಾಡ್ದು ಗಿರ್ರಂದು ನೈಸ್ ಕಡೆನ್ ಬತ್ತಿನ ನಾನು ಪಾಡಗ ನಿಕ್ಲೆಗ್ ಏತ್ ಖಾರ ಬೋಡು ಆತ್. ಬೊಕ ದಾಲ ಪಾಡ್ರೆಜ್ಜಿ ಈತೆ. ಇಡ್ಲಿ ಬೊಕ್ಕ ಚಪಾತಿಗ್ ಸೂಪರ್ ಆಪುಂಡು. ಟ್ರೈ ಮಲ್ಪಂದಕ್ಲೊರ ಟ್ರೈ ಮಲ್ಪುಲೆ. ನೈಸ್ ಗಿರ್ರಂದು ಕಡೆ ಒಂದು ಬರ್ಪೇನ್ ಗೈಸ್. ಆತನೇಟ ವೆಯ್ಟ್ ಮಲ್ತೊಂದಿಪ್ಪುಲೆ. ಅರ್ಧ ನೀರುಳ್ಳಿ ಅಂದೆ ಕಿನ್ಯ ಕಟ್ ಮಲ್ತಿಯೊಂದತ್ಲೆ ಗೈಸ್. ಈತ್ ಕಿನ್ಯ ಕಟ್ ಮಲ್ತು ನೋಡ್ತಲೆ. ಅರ್ಧ ನೀರುಳ್ಳಿ ಅಂಚನೆ ಬೇವ್ರೆ ಒಂತೆ ನೈಸ್ ಕಡೆ ಒಂದು ಒಯ್ದೆ. ಏತ್ ನೈಸ್ ಆಪುಂಡು ಆತ್ ನೈಸ್ ಕಡೆ ಒಂದು ಬತ್ತೆ ತರಿ ತರಿಪರಲ್ಲಿ. ಅಂಚನೆ ಹಿಂಗ್ ಮಂಜಲ್ದ ಪೊಡಿ ಈತೆ. ಮುಂಚೆ ಮೂಲು ಬನಲೆಗ್ ಒಂಜಿ ಚಮಚ ತುಪ್ಪ ಪಾಡ್ಯಾರ್ನ ಒಂಜಿ ಚಮಚ ಎಣ್ಣೆ, ಒವು ಎಣ್ಣೆಲ ಆಪುಂಡು, ತಾರೆದ ಎಣ್ಣೆಲ ಆಪುಂಡು, ಇಲ್ಲಡ ಒವು ಎಣ್ಣೆ ಉಂಡು ಅವು ಪಾಡ್ಯಾರ್ನ ಉಂಡು. ಕುಡೊರ ಪನ್ಪೆ ಬೊಕ ನಿಕ್ಲೆ ಡೌಟ್ ಇಪ್ಪುನತ. ಒಂಜಿ ಚಮಚ ತಾರೆದ ತಾರೆದೆಣ್ಣೆ ಪಾಡ್ಯಾರ್ನ ಒಂಜಿ ಚಮಚ ತುಪ್ಪ. ನಾನು ನೀರು ಪಾಡ್ರೆಜ್ಜಿ, ತುಪ್ಪಡೆ ಫ್ರೈ ಮಲ್ಪೊಡೈನ್. ನಮ್ಮ ಕಡೆ ದೀತನ ಉಂಡತೆ ಮಸಾಲ ತುಪ್ಪಡ ಫ್ರೈ ಮಲ್ತೊಂದು ಲಾಯ್ಕ್ ಮಲ್ತದು. ಗ್ಯಾಸ್ ಪೊತ್ತಾಗ ಗ್ಯಾಸ್ ಪೊತ್ತದಾಂಡ್ ತುಪ್ಪಲ ಒಂದು ಚಮಚ ಎಣ್ಣೆಲ್ಲ ಪಾಲ್ ರೆಡಿ ಮಲ್ತಿಯೆ. ಬೆಚ್ಚಾಡು ಬೆಚ್ಚ ಫುಲ್ಲು ಗ್ಯಾಸ್ ದಿಯೊಚ್ಚಿ, ಸ್ಲೋ ಫ್ಲೇಮ್ ದಿಯೋಡು. ಬೊಕ್ಕ ನಿಕ್ಲೆಗ್ ಬೇತೆ ಮಸಾಲೆ ಹ್ಯಾಡ್ ಮಲ್ಪುಂಡ ಗರಂ ಮಸಾಲೆ ಹ್ಯಾಡ್ ಮಲ್ಪಲೆ ಒಂದು ಚಮಚದಾತ್. ಮಸ್ತ್ ಮಸ್ತ್ ಟೇಸ್ಟ್ ಆಪುಂಡು. ಒಂದರ ಟ್ರೈ ಮಲ್ತುಲೆ. ಇಂಗು ಪಾಡ್ಗ, ಇಂಗು ಮೈನ್. ಡೌಟ್ ಇತ್ತಿನ ಗೊತ್ತಾಯ್ತು ಒಂಜೆಲ್ಲ ಕೇಳ್ನೆ ಗೈಸ್. ಹಿಂಗೆ ಪಾಡಿಯೆ, ಹಿಂಗೆ ಪಾಡಿ ಬೊಕ್ಕ ನೀರುಳ್ಳಿ ಪಾಡ್ಗ. ಓ ದಾದ ಬಾಬು ದಾದೆ. ಲೋ ಫ್ಲೇಮ್ ದಿಕ್ಕ ನಮಗೆ ಏತ್ ಲೋ ಫ್ಲೇಮ್ ದಿಯರಪ್ಪನಾತು. ಬೊಚ್ಚು ಬಾಬಾ ಮನೆಲ್ಲ ಬೊಚ್ಚತೆ ನಮ್ಮ ಕುಂಡತೆ ನಮ್ಮ ಏತಟ್ಟು ಬಣ್ಣ ಕಚ್ ಮಲ್ ಬಾಬಾ. ಅರ್ಧ ಚಮಚ ಮಂಜಲ್ ಪೊಡಿ, ಅರ್ಧ ಚಮಚ ಮಂಜಲ್ ಪೊಡಿ ಪಾಡಿಯೆ. ಅಂಚನೆ ಫ್ರೈ ಮಾಡ್ತೇನೆ.
ಕೊತ್ತಂಬರಿ ಸೊಪ್ಪು ಪಾಡೊಲಿ, ಅವು ಲಾಸ್ಟ್ಗೆ ಬೋಡಂಡ ಪಾಡೊಲಿ. ಬೊಡ್ಚಿಡ ಇಂಚ ಟೇಸ್ಟ್ ಆಪುಂಡು. ಬೇವ್ರೆ ಪಾಡುಗ. ಪೊಲೆ ಬಾಬಾ ಈತಲೆ ಪೊಲೆ. ಓ ಓ ಸಜ್ಜಿಗತ್ತು ಬಾಬಾ, ಒಂದು ಕಜಿಪು. ಹಾಂ, ಕಜಿಪು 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 ಮಲ್ಪುಗವೇ. ಹಾಂ, ಕಡೆ ದೀತ್ನ ಮಸಾಲ ಪಾಡ್ಗ. ಗಟ್ಟಿ ಬಡಣ ಗಟ್ಟಿ ಬಡಣ ಗಟ್ಟಿ ನೀರು ಪಾಡು ನಿಜ್ಜಿ ಈತಟೆ ಯಾವ ಮಸಾಲ ನೀರು ಜಾಸ್ತಿ ಬಡಣ ಚೂರು ನೀರು ಬಾಡಿಯಾರ ನಾನು. ಚೂರು ನೀರು ಪಾಡ್ಗ, ಜಾಸ್ತಿ ಬೊಚ್ಚಿ. ಜಿ ಒಂಜಿ ಅರ್ಧ ಗ್ಲಾಸ್ ಆಯ್ತು, ಜಾಸ್ತಿ ಪಾಡೊಚ್ಚಿ, ಅರ್ಧನೇ ಗ್ಲಾಸ್. ಅಂಚನೆ ರುಚಿಗೆ ತಕ್ಕ ಉಪ್ಪು. ರುಚಿಗೆ ತಕ್ಕ ಉಪ್ಪು. ಮಸ್ತ್ ಮೋಡ ಆತಂದು ಬರ್ಸ ಬರ್ಪುನ ಗೈಸಿದ್ದೆ. ಮಸ್ತ್ ಈಸಿ ಉಂಟು, ಬಂಗ ಇಜ್ಜಿ. ಸಾಂಬಾರ್ದ ಒಂಜಿ ಕಲ್ಲರೇ ಚೇಂಜ್ ತುಲಿ. ನಿಕ್ಲು ಗೆಸ್ ಮಲ್ತಿಪ್ಪರ್ ಅವು ಬುಳಂತರಿ ದಾಯಿ ಪಾಂಡಂದು ಅವೇ ಮೈನ್ ನಮಕ್ ರುಚಿ ಕೊರ್ಪುನು. ನೆಕ್ ಟೊಮೆಟೊ ಸಾರು ಮಲ್ಪುಂಡ ಅವು ಬುಳಂತರಿ ಪಾಡೊಡೆ. ಬುಳಂತರಿ ಇಜ್ಜಿಡ ಹಿಟ್ಟಿಪ್ಪುನತೆ ಅವಲ ಪಾಡೊಲಿ, ಅಕ್ಕಿಟ್ಟು ಅರಿತಿ ಹಿಟ್ಟಿಪ್ಪುನತೆ ಅವಲ ಪಾಡೊಲಿ. ಒಂದು ಶೋಕು ಕೊದ್ದಿಯಾಡು ಕೊದ್ದಿದೆ ಅಂದಕ ಎಂಚ ಬತ್ತಂತ ಜಪವೆ. ಮಧ್ಯೆ ಮಧ್ಯೆ ಉಪ್ಪು ಯಾವಂತ ಚೆಕ್ ಮಲ್ತೊಂದಿತ್ತು ನಾಡು. ಮುಚ್ಚಲ್ದಿದ್ದು ಒಂಜಿ ಪತ್ತು ನಿಮಿಷ ಬುಡ್ಕ. ತಿಕ್ ಬತ್ತುಂಡು ಆಂಡ ಬಂದ್ ಮಲ್ತೊಂಗ. ಈತ ಒಂಜಿ ಪತ್ತು ನಿಮಿಷ ಆಪುಂಡುಲಿ, ಬಂಗ ನೆಜ್ಜಿ. ಜ ಒರಿ ಒರಿ ಬುರಿತ್ನಂಗ ರಪ್ಪ ಕಜಿಪು ಪಾಡಂಡ ಮಲ್ತಾರ ನಾಂಡು. ಟೊಮೆಟೊ ಸಾರು ಒಂಜೇ ರೀತಿ ಮಲ್ತದ ಕಜಿಪು ಮಲ್ತಂಡ ಟೇಸ್ಟ್ ಆಪು ಜೊತೆ ಇಂಚ ವೆರೈಟಿ ವೆರೈಟಿ ಕಜಿಪು ಮಲ್ತೊಂದು ಇಪ್ಪು. ನಿಕ್ಲ ಕಜಿಪು ಮಲ್ಪಲೆ, ಇಷ್ಟ ಆಂಡ ಲೈಕ್ ಕೊರ್ಪು ಮರಪೊಚಿ. ನಿಕ್ಲೋರ ಟ್ರೈ ಮಲ್ಪಲೆ, ಟ್ರೈ ಮಲ್ತದ್ದು ಎಂಕ್ ಕಮೆಂಟ್ ತೆರಿಪಲೆ ಎಂಚ ಬತ್ತಂತುಲೆ. ಏತ್ ಶೋಕು ಗ್ರೇವಿ ಬೈದಂತುಲೆ, ತಿಕ್ಕಾದುಂಡು.
ಇಡ್ಲಿ, ದೋಸೆ, ರೈಸ್, ಚಪಾತಿ, ಪೂರಿ, ಬನ್ಸ್ ಅವುಲ ತಿನ್ನೊಲಿ. ಆತ್ ಟೇಸ್ಟಿ ಅದುಂಡು. ಪಂಡ ಒಗ್ಗರಣೆ ಕೊರೊಡು ನಿಜ ನಮ್ಮ ಫಸ್ಟಿಗೆ ತುಪ್ಪ ಪಾಡ್ದು ನೀರ್ಲು ಫ್ರೈ ಮಲ್ತು ಒಗ್ಗರಣೆ ಕೊರ್ಪತ್ತೆ. ಅಂಚ ಇಂಚ ಸಾಂಬಾರು ಮಲ್ತಂಡ ಏನೇ ತಂದೆ ಗೊತ್ತಾಪುಜಿ, ಟೊಮೆಟೊದನ್ನ ದಾದ ಸಾಂಬಾರ್ಂದು ಗೊತ್ತೇ ಆಪುಜಿ. ತುಲಿ ಆತ್ ಶೋಕುಂಡು ಸಾಂಬಾರು.